ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ಹಿತನುಡಿ ಸಂಚಿಕೆಯಲ್ಲಿ ಜೀವನವೆಂಬುದು ಒಂದು ಪ್ರತಿಧ್ವನಿ, ಜೀವನವೆಂಬುದು ತಿರುಗುಬಾಣ. ನಾವು ಏನನ್ನು ಕೊಡ್ತೀವೋ ಅದನ್ನೇ ಪಡ್ಕೊತೀವಿ ಅನ್ನೋದಕ್ಕೆ ತುಂಬ ಸೊಗಸಾದ ಒಂದು ಮಾತಾಗಿರುತ್ತೆ. ಇದನ್ನು ದಯವಿಟ್ಟು ಕೇಳಿಸ್ಕೊಳ್ಳಿ. ಜೀವನವೆಂಬುದು ಪ್ರತಿಧ್ವನಿ. ತನ್ನ ತಾಯಿಯೊಂದಿಗೆ ಜಗಳವಾಡಿದ್ದ ಬಾಲಕನೊಬ್ಬ ನಾನು ನಿನ್ನನ್ನು ದ್ವೇಷಿಸುತ್ತೇನೆ ಎಂದು ಕಿರುಚಿದ. ತಾಯಿ ಹೊಡೆಯಬಹುದೆಂದು ಹೆದರಿದ ಬಾಲಕ ಊರ ಕೊನೆಯಲ್ಲಿರುವ ಕಣಿವೆಯ ಬಳಿ ಹೋಗಿ ಜೋರಾಗಿ ನಿನ್ನನ್ನು ದ್ವೇಷಿಸುತ್ತೇನೆ, ನಿನ್ನನ್ನು ದ್ವೇಷಿಸುತ್ತೇನೆ ಕೂಗಿದ. ಇವೇ ಮಾತುಗಳು ತಕ್ಷಣ ಪ್ರತಿಧ್ವನಿಸಿದವು. ಜೀವನದಲ್ಲಿ ಮೊದಲ ಬಾರಿಗೆ ಆತ ಪ್ರತಿಧ್ವನಿಯನ್ನು ಕೇಳಿದ. ಆತನಿಗೆ ಒಮ್ಮೆಯೇ ಭಯವಾಯಿತು. ಮನೆಯ ಕಡೆಗೆ ಓಡುತ್ತಾ ತಾಯಿಯನ್ನು ಅಪ್ಪಿಕೊಂಡು, ಆ ಕಣಿವೆಯಲ್ಲೊಬ್ಬ ಕೆಟ್ಟ ಬಾಲಕನಿದ್ದಾನೆ, ಆತ ನನ್ನನ್ನು ನೋಡಿ ನಿನ್ನನ್ನು ದ್ವೇಷಿಸುತ್ತೇನೆ, ನಿನ್ನನ್ನು ದ್ವೇಷಿಸುತ್ತೇನೆ ಎಂದು ಗರ್ಜಿಸಿದನೆಂದು ಹೇಳಿದ. ತಾಯಿಗೆ ಎಲ್ಲವೂ ಅರ್ಥವಾಯಿತು. ಮಗನನ್ನ ಕರೆದು, ಈಗ ಒಂದು ಕೆಲಸ ಮಾಡು, ಕಣಿವೆಯ ಬಳಿ ಇನ್ನೊಮ್ಮೆ ಹೋಗಿ ನಾನು ನಿನ್ನನ್ನು ಪ್ರೀತಿಸುವೆ, ನಾನು ನಿನ್ನನ್ನು ಪ್ರೀತಿಸುವೆ ಎಂದು ಜೋರಾಗಿ ಕೂಗು ಎಂದು ಹೇಳಿದಳು. ತಾಯಿ ಹೇಳಿದಂತೆ ಬಾಲಕ ಮಾಡಿದ. ನಾನು ನಿನ್ನನ್ನು ಪ್ರೀತಿಸುವೆ ಎಂಬ ಬಾಲಕನ ಮಾತು ಕಣಿವೆಯಲ್ಲಿ ಮೊಳಗಿತು. ಬಾಲಕನಿಗೆ ಒಂದು ಸಂಗತಿ ವೇದ್ಯವಾಯಿತು. ಜೀವನವೆಂದರೆ ಒಂದು ಪ್ರತಿಧ್ವನಿ. ನಾವು ಏನನ್ನು ನೀಡಿದ್ದೇವೋ ಅದನ್ನೇ ಪಡೆಯುತ್ತೇವೆ. ಜೀವನವೆಂಬುದು ತಿರುಗುಬಾಣ. ಇದರ ಒಂದು ನಿಜವಾದ ಸ್ಟೋರಿ ಇದು. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಬೆಂಜಮಿನ್ ಫ್ರಾಂಕ್ಲಿನ್ ಮಾತು ಇಲ್ಲಿ ಸೂಕ್ತವಾಗತ್ತೆ. ನೀವು ಬೇರೆಯವರಿಗೆ ಒಳ್ಳೆಯವರಾಗಿದ್ದಾಗ ಅದು ನಿಮಗೆ ಅತ್ಯುತ್ತಮವಾಗುತ್ತೀರಿ. ಅದು ನಮ್ಮ ವಿಚಾರಗಳಿರಬಹುದು, ಕ್ರಿಯೆ ಇರಬಹುದು ಅಥವಾ ನಡವಳಿಕೆ ಇರಬಹುದು. ಇವತ್ತಲ್ಲ ನಾಳೆ ಅವು ವಾಪಸ್ಸು ಬಂದೇ ಬರುತ್ತವೆ. ನೀವು ಹೋಗುವಾಗ ಜನರನ್ನು ಗೌರವದಿಂದ ಪ್ರೀತಿಯಿಂದ ಕಾಣಿ, ಏಕೆಂದರೆ ವಾಪಸ್ ಬರುವಾಗ ಅವರೇ ನಿಮಗೆ ಸಿಗುತ್ತಾರೆ. ಈ ಕೆಳಗಿನ ಕಥೆಯನ್ನು the best of bits and ಪೀಸಸ್ನಿಂದ ಉದ್ಧರಿಸಲಾಗಿದೆ. ಅನೇಕ ವರ್ಷಗಳ ಹಿಂದೆ ನಡೆದ ಘಟನೆ ಇದು. ಅಮೆರಿಕದ ಸ್ಟಾನ್ಫೋರ್ಡ್ ವಿಶ್ವವಿದ್ಯಾಲಯದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಒಂದು ಪ್ರಾಜೆಕ್ಟ್ನಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅಧ್ಯಯನ ನಿರತರಾಗಿದ್ದರು. ಅವರಿಗೆ ಹಣಕಾಸು ತೊಂದರೆ ಎದುರಾಯಿತು. ಹಣವಿಲ್ಲದಿದ್ದರೆ ತಮ್ಮ ಅಧ್ಯಯನವನ್ನು ಮುಂದುವರಿಸುವುದು ಸಾಧ್ಯವೇ ಇಲ್ಲವೆಂದು ಖಾತ್ರಿಯಾದಾಗ ಅವರು ಚಿಂತಿತರಾದರು. ಅವರಿಗೊಂದು ಯೋಚನೆ ಹೊಳೆಯಿತು. ಅವರು ಖ್ಯಾತ ಪಿಯಾನೋ ಕಲಾವಿದ ಇಗ್ನಾಸಿ ಫಡರೇವ್ಸ್ಕಿ ಅವರ ಬಳಿ ಹೋಗಿ ತಮ್ಮ ಅಧ್ಯಯನಕ್ಕೆ ನೆರವಾಗಲು ಸಂಗೀತ ಕಾರ್ಯಕ್ರಮದಲ್ಲಿ ಸಂಗ್ರಹವಾಗುವ ಒಟ್ಟು ಹಣದಲ್ಲಿ ಎರಡು ಸಾವಿರ ಡಾಲರ್ ತಾನಿಟ್ಟುಕೊಂಡು ಉಳಿದಿದ್ದನ್ನು ಕೊಡುವುದಾಗಿ ಫಡರೇವ್ಸ್ಕಿ ವಿದ್ಯಾರ್ಥಿಗಳಿಗೆ ತಿಳಿಸಿದ. ಕಾರ್ಯಕ್ರಮಕ್ಕೆ ಮೊದಲೇ ಎರಡು ಸಾವಿರ ಡಾಲರನ್ನು ಗ್ಯಾರಂಟಿಯಾಗಿ ನೀಡಬೇಕೆಂದು ಹೇಳಿದಾಗ ವಿದ್ಯಾರ್ಥಿಗಳು ಒಪ್ಪಿಕೊಂಡರು. ಆ ಪೈಕಿ ಸಾವಿರದ ಆರುನೂರು ಡಾಲರ್ಗಳನ್ನು ನೀಡಿದರು.
ಪಡೆರೆವ್ಸ್ಕಿಯ ಸಂಗೀತ ಕಾರ್ಯಕ್ರಮ ಮುಗಿಯಿತು. ವಿದ್ಯಾರ್ಥಿಗಳಿಗೆ ಆಘಾತ ಕಾದಿತ್ತು. ಅವರ ಎಣಿಕೆ ತಲೆಕೆಳಗಾಗಿತ್ತು. ಅವರ ನಿರೀಕ್ಷೆಯಷ್ಟು ಹಣ ಸಂಗ್ರಹವಾಗಲಿಲ್ಲ. ಆದರೆ ತಾವು ನೀಡಿದ ವಾಗ್ದಾನದಂತೆ ಬಾಕಿ ನಾಲ್ಕು ನೂರು ಡಾಲರನ್ನು ವಾಪಸ್ಸು ನೀಡುವುದಾಗಿ ಹೇಳಿದರು. ಹಣವಿಲ್ಲದೆ ಸಂಗೀತ ಕಾರ್ಯಕ್ರಮದ ಮೂಲಕ ಹಣ ಸಂಗ್ರಹಿಸಲು ಹೋಗಿ ಇನ್ನಷ್ಟು ಸಾಲದ ಹೊರೆಯಲ್ಲಿ ಅವರು ಬಿದ್ದಿದ್ದರು. ಅವರ ವಿದ್ಯಾಭ್ಯಾಸಕ್ಕೆ ಸಂಚಕಾರ ಒದಗಿ ಬಂದಿತು. ಈ ಬಡ ವಿದ್ಯಾರ್ಥಿಗಳ ಪರಿಸ್ಥಿತಿ ಕಂಡು ಮಮ್ಮಲ ಮರುಗಿದ ಪಿಯಾನೋ ವಾದಕ, ನೀವೆಷ್ಟು ತೊಂದರೆಯಲ್ಲಿದ್ದೀರೆಂಬುದು ನನಗೆ ಗೊತ್ತು. ಈ ಸಾವಿರದ ಆರುನೂರು ಡಾಲರ್ ಹಣ ನನಗೆ ಬೇಡ, ನೀವೇ ಇಟ್ಟುಕೊಳ್ಳಿ ಎಂದು ಹೇಳಿದ. ವಿದ್ಯಾರ್ಥಿಗಳಿಗೆ ಬಹಳ ಆಶ್ಚರ್ಯವಾಯಿತು. ಅವರು ಆ ಹಣದಲ್ಲಿ ತಮ್ಮ ಫೀಸು ಹಾಗೂ ಟ್ಯೂಷನನ್ನು ಸರಿಯಾಗಿ ತೂಗಿಸಿಕೊಂಡು ಯಶಸ್ವಿಯಾಗಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದರು. ವರ್ಷಗಳು ಉರುಳಿದವು. ಪ್ರಥಮ ಜಾಗತಿಕ ಯುದ್ಧ ಕೊನೆಗೊಂಡಿತು. ಅಷ್ಟರಲ್ಲಿ ಪಡರೇವ್ ಸ್ಕಿ ಪೋಲೆಂಡ್ ದೇಶದ ರಾಷ್ಟ್ರಾಧ್ಯಕ್ಷನಾಗಿ ಆಯ್ಕೆಗೊಂಡಿದ್ದ. ತನ್ನ ದೇಶದಲ್ಲಿ ಹಸಿವಿನಿಂದ ಕಂಗಾಲಾದ ಸಾವಿರಾರು ಬಡವರಿಗೆ ಆಹಾರವನ್ನು ಪೂರೈಸಲಾಗದೆ ಕಂಗಾಲಾಗಿದ್ದ. ಇವರಿಗೆ ಆಹಾರಗಳನ್ನು ನೀಡದಿದ್ದರೆ ಅವರೆಲ್ಲರೂ ಹಸಿವಿನಿಂದ ಸಾಯುವ ಸಾಧ್ಯತೆ ಇತ್ತು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಕೇವಲ ಒಬ್ಬನೇ ವ್ಯಕ್ತಿ ತನಗೆ ಸಹಾಯ ಮಾಡಬಹುದೆಂದು ಪಡೆರೆವ್ಸ್ಕಿಗೆ ಅನಿಸಿತು. ಆತನೆಂದರೆ ಹರ್ಬರ್ಟ್ ಹೂವರ್, ಅಮೆರಿಕಾದ ಆಹಾರ ಹಾಗೂ ಪರಿಹಾರ ಕೇಂದ್ರದ ಮುಖ್ಯಸ್ಥ. ಪಡರೆವ್ಸ್ಕಿ ವಿನಂತಿಗೆ ಹೂವರ್ ಒಪ್ಪಿದ. ತಕ್ಷಣವೇ ಅಮೆರಿಕಾದಿಂದ ಸಾವಿರಾರು ಮೂಟೆ ಆಹಾರ ಧಾನ್ಯ, ತಿಂಡಿ ತಿನಿಸುಗಳು ಪೋಲೆಂಡ್ಗೆ ರವಾನೆಯಾದವು. ಪಡೆರೆವ್ಸ್ಕಿಗೆ ಇದರಿಂದಾದ ಸಂತಸ ಸಮಾಧಾನ ಅಷ್ಟಿಷ್ಟಲ್ಲ. ದೇಶಾದ್ಯಂತ ಪಡೆರೆವ್ಸ್ಕಿಯ ಆಡಳಿತ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತವಾಯಿತು. ಹರ್ಬರ್ಟ್ ಹೂವರ್ ಮಾಡಿದ ಮಹದುಪಕಾರಕ್ಕೆ ಕೃತಜ್ಞತೆ ಸೂಚಿಸಲು ಪಡೆರೆವ್ಸ್ಕಿ ನಿರ್ಧರಿಸಿ ಪ್ಯಾರಿಸ್ಗೆ ಆಗಮಿಸಿದ ಹೂವರ್ನನ್ನು ಅಲ್ಲಿ ಭೇಟಿಯಾದ. ಪಡೆರೆವ್ಸ್ಕಿ ಪಡೆರೆವ್ಸ್ಕಿ ಇದೇನು ಮಹಾ ಉಪಕಾರ? ನೀನು ನೀವು ಮಾಡಿದ ಸಹಾಯದ ಮುಂದೆ ಇದೇನೂ ಅಲ್ಲ. ನೆನಪಿದೆಯಾ ನಿನಗೆ? ನೀನು ನೀವು ನನಗೆ ಅಂದು ಮಾಡಿದ ಸಹಾಯದಿಂದ ನಾನು ವಿದ್ಯಾಭ್ಯಾಸ ಮುಗಿಸುವಂತಾಯಿತು. ಇಲ್ಲದಿದ್ದರೆ ನಾನು ಈ ಹುದ್ದೆಯಲ್ಲಿ ಇರುತ್ತಲೇ ಇಲ್ಲ ಎಂದು ಹರ್ಬರ್ಟ್ ಹೂವರ್ ಹೇಳಿದಾಗ ಇಬ್ಬರ ಕಣ್ಣುಗಳಲ್ಲೂ ಕಂಬನಿ. ತನಗೆ ತಾನು ಸಹಾಯ ಮಾಡಿಕೊಳ್ಳದೆ ಯಾರೂ ಕೂಡ ಬೇರೆಯವರಿಗೆ ಪ್ರಾಮಾಣಿಕವಾಗಿ ಸಹಾಯ ಮಾಡಲು ಸಾಧ್ಯವಿಲ್ಲ. ಒಳ್ಳೆಯತನಕ್ಕೆ ಯಾವತ್ತೂ ಬೆಲೆ ಇದೆ. ಇಂದಲ್ಲ ನಾಳೆ ಅದು ಒಳ್ಳೆಯ ರೂಪದಲ್ಲಿ ವಾಪಸ್ ಬರುತ್ತದೆ. ವಾಪಸ್ ಬರಲೆಂದು ಒಳ್ಳೆಯದನ್ನು ಮಾಡಬೇಕಿಲ್ಲ, ಅದು ತನ್ನ ಪಾಡಿಗೆ ತಾನು ಬರುತ್ತದೆ. ಇದು ನೀವು ಗೆಲ್ಲಬಲ್ಲಿರಿ ಅಂಥೇಳಿ ಶಿವ ಖೇಡರವರ ಒಂದು ಪುಸ್ತಕದಿಂದ ಆಯ್ದಂಥ ಒಂದು ಉಲ್ಲೇಖ ಆಗಿರುತ್ತೆ. ಇಷ್ಟು ಹೊತ್ತು ವಿಡಿಯೋವನ್ನು ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.